karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತು ಏನಂದ್ರೆ ಏನು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ರು ಫಸ್ಟ್ ಮಾರ್ಚ್ 12ರಲ್ಲಿ. ಆಗ ನಾವು ಪ್ರತಿಭಟನೆ ಮಾಡಿ ಡಿಸಿ ಅವ್ರಿಗೆ ಮನವಿ ಕೊಟ್ಟಿದ್ದೋ, GBD ಅವ್ರಿಗೆ ಮನವಿ ಕೊಟ್ಟಿದ್ದೋ, ನಿರಂತರವಾಗಿ ನಾವು ಪ್ರತಿಭಟನೆಯನ್ನು ಕೂಡ ಮಾಡ್ಕೊ ಬರ್ತಾ ಇದ್ದೀವಿ. ಇವರು ನಮ್ಮನ್ನ ಏನು ನಾವು ಧರಣಿ ಮಾಡ್ತಾ ಇದ್ವಿ. ಇವರು DSP ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಮುಖಾಂತರ ನಿಮ್ಗೆ 50 ಜನ ಲೀಸ್ಟ್ ಕೊಡಿ, ನಿಮ್ಗೆ ಡಿಸಿ ಅವ್ರಿಗೆ ಮೀಟಿಂಗ್ ಕೂರಿಸ್ತೀವಿ ಅಂತ ಹೇಳಿದ್ರು. ಆಗ್ಲೇ ಒಂದು 15-20 ದಿನದ ಹಿಂದೆ ಅವರು ರಜಾ ಹಾಕಿ, ಹಬ್ಬ ಬತ್ತು ರಜಾ ಹಾಕಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ಹಂಗೆ ನಡ್ಕೊಂಡು ಹೋಗ್ತಿತ್ತು. ಈಗ 3 ದಿನದ ಹಿಂದೆ ಈಗ ನಿಮ್ಗೆ ಡೇಟ್ ಕೊಟ್ಟಿದ್ದಾರೆ 6ನೇ ತಾರೀಕು ಗುರುವಾರ ಅಂತ ಅಂದ್ರು. ಹಾಗಾಗಿ ನಾವು ಆಯ್ತು ಹೋಗೋಣ, 30 ಜನ ಹೇಳಿದ್ರು. ರೈತರು 30 ಜನ ಬರ್ರಿ, ರೈತರು ಅಂತ ಅಲ್ಲ, ನಿಮ್ಮ ಮುಖಂಡರುಗಳು ಯಾರು ಸಂಘದ ಮುಖಂಡರುಗಳಿದ್ರೆ 30 ಜನ ಬರ್ರಿ ಅಂದಿದ್ರು. ಆಯ್ತು ಅಂತ ಅಂದು ಒಪ್ಕೊಂಡಿದ್ದು. ಇವ್ರೇನ್ ಮಾಡವ್ರೆ, ಏಕಾಏಕಿ ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಏನೋ ಇದು ಭೂ ಮಾಲೀಕರ ದರ ನಿಗದಿ ಬಗ್ಗೆ ಚರ್ಚೆ ಅಂತ ಅಂದ್ಬಿಟ್ಟು ಭೂ ಮಾಲೀಕರ 30 ಜನ ಕರೆದ್ಬಿಟ್ಟು ಭೂ ಮಾಲೀಕರ ದರ ನಿಗದಿ ಚರ್ಚೆ ಅಂದ್ರೆ ಏನ್ ಅರ್ಥ? 9600 ಎಕರೆಗೆ ಭೂ ಮಾಲೀಕರ ನಾವು 30 ಜನ, ಇದು ನ್ಯಾಯಯುತನಾ? ಆಮೇಲೆ ನೋಟಿಸ್ ಕೊಡ್ಬೇಕಾದ್ರೆ ನೀವು ರೈತರಿಗೆ ಒಂದು ವಾರ ಮುಂಚಿತವಾಗಿ ನೀವು ಪ್ರತಿಯೊಬ್ಬ ರೈತರಿಗೂ ಖಾತೆದಾರರಿಗೂ ನೀವು ನೋಟಿಸ್ ಕೊಡ್ಬೇಕು. ನೀವು ದರ ನಿಗದಿ ಮಾಡ್ಬೇಕಾದ್ರೆ ನೀವು ಏಕಾಏಕಿ ದಬ್ಬಾಳಿಕೆಯಿಂದ ನೀವು ಯಾರ ಇವಾಗ ಬ್ಯಾಂಕಲ್ಲಿ ಲೋನ್ ತಗೊಂಡಿರ್ತಾನೆ, ಕೋಟಿಗಟ್ಟಲೆ ಅವ್ನು ಹೊಂಟೋಗಿರ್ತಾನೆ, ಅವ್ನ ಮನೆ ಬಗ್ಗೆ ನೋಟಿಸ್ ಅಂಟಿಸ್ಬಿಡ್ರಿ ಅಂತ ರೀತಿನಲ್ಲಿ ನೀವು ಹಾಲಿನ ಡೈರಿ ಮೇಲೋ ಗೋಡೆ ಮೇಲೋ ನೀವು ನೋಟಿಸ್ ಅಂಟಿಸ್ಬಿಟ್ಟು ಬರ್ತೀರಲ್ಲ, ನಿಮ್ಗೆ ಎಷ್ಟು ಧೈರ್ಯ ಇರ್ಬೇಕು? ನೀವು ರೈತರ ಮಕ್ಕಳ, ನೀವು ರೈತರು ಅಂದ್ರೆ ಗುಲಾಮ್ರ? ಏಕಾಏಕಿ ನೀವು ಕರ್ತಕ್ಷಣ ಬಂದ್ಬಿಟ್ಟು ನಿಗದಿ ಮಾಡ್ಬಿಟ್ಟು ಇದೇನು ಹುನ್ನಾರ ಮಾಡಿತ್ತು ಅಂದ್ರೆ, ಇವ್ರು 30 ಜನ ಬರ್ಲಿ, ಈ ವಿರೋಧಿಗಳು ಏನಿದ್ದಾರೆ ನಾವು ಭೂಮಿ ಕೊಡ್ತೀವಿ ಅಂತ ಅನ್ನೋರು, ಅವ್ರನ್ನ 150-200 ಜನ ಸೇರಿಸ್ಕೊಬಿಟ್ಟು ನೋಡ್ರಿ ಇವ್ರ ಮೆಜಾರಿಟಿ ಇದೆ, ನೀವು 30 ಜನ ಬಂದಿದ್ದೀರಿ ಅಂತ ತೋರ್ಸ್ಕೊಳಕ್ಕೆ, ಇದನ್ನ ಪಾಸ್ ಮಾಡ್ಕೊಳಕ್ಕೆ ಇದು ಹುನ್ನಾರ.
ಇದು ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕವಾಗಿ ಇವರು ಹುದ್ದೆ ಕೆಲಸ ಮಾಡ್ತಾವ್ರ ಇಲ್ವಾ ಅನ್ನೋದೇ ನಮಗೆ ಒಂದು ಅನುಮಾನ ಕಾಡ್ತಾ ಇದೆ. ಇವ್ರ ಉದ್ದೇಶ ಏನಿದೆ ಅಂತ ಅಂದ್ರೆ ನಮ್ಗೆ ಇವತ್ತವರೆಗೂ ಅರ್ಥ ಆಗ್ತಾ ಇಲ್ಲ. ಒಂದು ಭೂ ಸ್ವಾಧೀನ ಆಗ್ಬೇಕು ಅಂತ ಅಂದ್ರೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ ಮೇಲೆ ನಮ್ಗೆ ಅಬ್ಜೆಕ್ಷನ್ ಕಾಲ್ ಮಾಡಿದಾಗ ಅಬ್ಜೆಕ್ಷನ್ ಕೊಟ್ಟ ಮೇಲೆ ಅದಕ್ಕೆ ಒಂದು ಆದೇಶ ಹೊರಡಿಸ್ಬೇಕು. ಅವರು ಇಷ್ಟು ಜನ ಪರ ಹೇಳಿದ್ರೆ, ಇಷ್ಟು ಜನ ವಿರೋಧ ಮಾಡಿದ್ರೆ, ಇದರ ಆಕ್ಷೇಪಣೆ ಕೊಟ್ಟಿರೋಂಥವ್ರಿಗೆ ಉತ್ತರ ಕೊಡ್ಬೇಕಾಗಿತ್ತು ಮೊದಲನೇ ಹಂತದಲ್ಲಿ. ಆ ಉತ್ತರ ಕೊಟ್ಟಿಲ್ಲ. ಅದಾದ್ಮೇಲೆ ಜಿಲ್ಲಾಧಿಕಾರಿ ನಾವು ಮನವಿ ಕೊಟ್ಟ ಮೇಲೆ ಆ ಮನವಿಗೂ ಸಹ ಇಲ್ಲಿವರೆಗೂ 6 ತಿಂಗಳಿಂದ ಒಂದು ಉತ್ತರ ಕೊಟ್ಟಿಲ್ಲ. ಇವ್ರು ಏಕಾಏಕಿ ದರ ನಿಗದಿಗೆ ಅಂತ ಫಿಕ್ಸ್ ಮಾಡಿದ್ದಾರೆ. ಅದು ಏನು ಕೇವಲ 3ನೇ ತಾರೀಕು ನೋಟಿಫಿಕೇಶನ್ ಹೊರಡಿಸಿದ್ರೆ 6ನೇ ತಾರೀಕು 3 ದಿನದಲ್ಲಿ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಅದು ರೈತರುಗಳಿಗೆ ಯಾರಿಗೂ ನೋಟಿಸ್ ತಲುಪಿಲ್ಲ. ಇವರು ಸಾರ್ವಜನಿಕ ಸ್ಥಳಗಳಲ್ಲಿ ಅಲ್ಲಲ್ಲೇ ಗುರುತಿಸೋ ಕಡೆ ಹಾಕಿದ್ದಾರೆ. ಬಟ್ ಕಾನೂನು ಏನ್ ಹೇಳ್ತದೆ, ದರ ನಿಗದಿ ಮಾಡೋದು ಯಾವಾಗ? ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ ನಂತರ, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಿದ ನಂತರ, ಇವರು ಫೈನಲ್ ನೋಟಿಫಿಕೇಶನ್ ಆದ್ಮೇಲೆ ದರ ನಿಗದಿ ಮಾಡಬೇಕು. ಇದು ಫೈನಲ್ ನೋಟಿಫಿಕೇಶನ್ ಮಾಡದೆ ದರ ನಿಗದಿ ಮಾಡ್ತದೆ ಕಾನೂನು ವಿರುದ್ಧ.
ಇರೋದು. ಈಗ ಅವ್ರು ಈಗ ಕರಿತಾ ಇರೋದು 30 ಜನ ಒಳಗಡೆ ಬನ್ನಿ ಅಂತ ಕರಿತಾವ್ರೆ. ಈ 9600 ಎಕರೆ ಜಮೀನಿಗೆ 30 ಜನ ಮಾತ್ರ ಓನರ್ಗಳ ಹೇಳಿ? ಈಗ ಜಿಲ್ಲಾಧಿಕಾರಿಗಳಿಗೆ ಅಷ್ಟು ಅರ್ಥ ಆಗಲ್ವಾ? ನೋಟಿಸ್ ಕಳಿಸ್ಬೇಕಾದ್ರೆ ರೈತರುಗಳು ಯಾವ ತರ ಕಳಿಸ್ಬೇಕು ಅಷ್ಟು ಸೌಜನ್ಯ ಗೊತ್ತಿಲ್ವಾ ಅವ್ರಿಗೆ? 30 ಜನ ಒಳಗಡೆ ಬನ್ನಿ, 30 ಜನ ಒಳಗಡೆ ಬನ್ನಿ ಅಂದ್ರೆ ಇಲ್ಲಿ ಬಂದಿರೋ ರೈತರುಗಳೆಲ್ಲ ಏನ್ ಮಾಡ್ಬೇಕು? ಇವ್ರ ಜಮೀನುಗಳಿಗೆಲ್ಲ ನಾವು ಹಕ್ದಾರ? ನಾವು ಹೇಳಿ ಸ್ವಾಮಿ. ಎಲ್ಲಾ ಪಾಣಿದಾರರು ಬಂದಿ ಅಂತ ಹೇಳಿ ಕರೆದ್ಬಿಟ್ಟು ಒಳಗಡೆ 30 ಜನ ಪರಾಯರನ್ನ ಕುಂಡಿಸ್ಕೊಂಡು ಈಗ 9600 ಎಕರೆ ಜಮೀನಿಗೆ ವಿರೋಧ ಮಾಡ್ತಾರೋ ಸಾವಿರಾರು ಸಂಖ್ಯೆ ಆಯುಷ್ಯ ಕುಂತಿದ್ದೀವಿ ನಾವು. ಈ ಬಿಸಿಲಲ್ಲಿ 1.5-2 ಗಂಟೆ ಟೈಮ್ ಸೌಜನ್ಯಕ್ಕೂ ಈಚೆ ಬಂದು ಮಾತಾಡ್ತಾ ಇಲ್ಲ ಅಂದ್ರೆ ಏನ್ ಅರ್ಥ ಇದು? ಯಾವ ಸರ್ಕಾರ ಕೆಟ್ಟೋಯ್ತು ಸರ್ ಇದು?
ನಿಮ್ಮನ್ನೆಲ್ಲ ಇವತ್ತು ಬೈರಮಂಗಲ ಕಂಚಗಾರನಹಳ್ಳಿ ವ್ಯಾಪ್ತಿಯ ಜಮೀನನ್ನ ಯಾರು ಕಳ್ಕೊಳ್ತಾ ಇದ್ದಾರೆ ಅವ್ರನ್ನೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ಯಾರ್ಯಾರು ನೀವು ಭೂಮಿ ಕಳ್ಕೊಳ್ತಾ ಇದ್ದೀರಿ, ದರ ನಿಗದಿ ಮಾಡ್ತೀನಿ ಬನ್ನಿ ಅಂತ ಕರೆದಿದ್ದಾರೆ. ಹೌದಾ? ನೀವೆಲ್ಲ ಅದೇ ಉದ್ದೇಶಕ್ಕೆ ಬಂದಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನೀವು ಭೂಮಿ ಕೊಡಕ್ ಬಂದಿದ್ದೀರೋ, ದರ ನಿಗದಿ ಮಾಡ್ಸ್ಕೊಳಕ್ ಬಂದಿದ್ದೀರೋ ಬೇರೆ ವಿಚಾರ. ನಿಮಗೆ ಬನ್ನಿ ಕುಮಾರಸ್ವಾಮಿ, ಇವತ್ತು ಕರೆದಿರ್ತಕ್ಕಂತ ಜಿಲ್ಲಾಧಿಕಾರಿಗಳಿಗೆ ನಾನು ಇಲ್ಲಿರ್ತಕ್ಕಂಥ ಪೊಲೀಸ್ನ ಮುಖ್ಯಸ್ಥರ ಮುಖಾಂತರ ಮನವಿ ಮಾಡ್ತೀನಿ. ತಾವು ಏನ್ ನೋಟಿಸ್ ಅನ್ನ ಕೊಟ್ಟಿದ್ದೀರಿ, ನೋಟಿಸ್ ಅನ್ನ ಸರ್ವ್ ಮಾಡಿದ್ದೀರಿ, ಅದ್ರ ಪ್ರಕಾರ ನಮ್ಮ ರೈತರುಗಳೆಲ್ಲ ಬಂದಿದ್ದಾರೆ. ನನಗೆ ರೈತರುಗಳು ಕೇಳಿದಂತ ಸಂದರ್ಭದಲ್ಲಿ ಹೋಗಿ ಏನಾಗುತ್ತೆ ನೋಡಿ ಅಂತೇಳಿ ನಾನು ಕೂಡ ಕೆಲವಾರು ಜನಕ್ಕೆ ನಾನು ಕೇಳಿದವ್ರಿಗೆಲ್ಲ ಸೂಚಿಸಿದ್ದೀನಿ. ಆದ್ರೆ ನಮ್ಮ ರೈತರುಗಳು, ರೈತ ಹೆಣ್ಮಕ್ಳು ಬಂದಂತ ಸಂದರ್ಭದಲ್ಲಿ ನೀವುಗಳು ಅವ್ರನ್ನ ಗೌರವವಾಗಿ ನಡ್ಸ್ಕೊಳ್ಳಿಲ್ಲ ಅಂದ್ರೆ ನಾವ್ಯಾರು ಕೂಡ ಸುಮ್ನಿರೋ ಜನ ಅಲ್ಲ. ಇದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ನಮ್ಮ ರೈತರಿಗೆ ಇಷ್ಟು ಜನಕ್ಕೆ ಒಳಗಡೆ ಅವಕಾಶ ಮಾಡಿಕೊಡಿ. ಬರ್ತಾರೆ, ಇವ್ರೇನು ಅಹವಾಲು ಹೇಳ್ತಾರೆ ಅದನ್ನ ರೆಕಾರ್ಡ್ ಮಾಡಿ ಸರ್ಕಾರಕ್ಕೆ ಒಪ್ಪಿಸ್ತಿರೋ, ನೀವು ನಿರ್ಧಾರ ತಗೊಳ್ತಿರೋ ತಗೊಳ್ಳಿ. ಇದು ಕ್ರಮವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಅದನ್ ಬಿಟ್ಟು ನಾವು ಪೊಲೀಸವ್ರನ್ನ ಕೇಳಿ, ಪೊಲೀಸವ್ರನ್ನ ಇಟ್ಕೊಂಡು ನಾವೇನೋ ಮಾಡ್ತೀವಿ ಅಂದ್ರೆ, ನಾನು ಪೊಲೀಸ್ ಸ್ನೇಹಿತರುಗಳೆಲ್ಲ ಹೇಳ್ತೀನಿ, ನಮ್ಮ ರೈತರು ಅವ್ರು ಬದುಕು ಕಟ್ಕೊಂಡಿರೋರು, ಅವ್ರು ಬಾಳ್ವೆ ಮಾಡ್ತಾ ಇರೋರು, ಪೂರ್ವಜರ ಆಸ್ತಿನ ಉಳಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇರೋರು. ದಯಮಾಡಿ ನೀವು ಅವ್ರ ಮೇಲೆ ಗದಪ್ರವಾಹ ಮಾಡೋದು ನಾವ್ಯಾರು ಸಹಿಸಲ್ಲ. ಇದು ಸ್ಪಷ್ಟವಾಗಿ ಹೇಳ್ತೀನಿ. ನಮ್ಮ ರೈತರು ಯಾರೂ ಕೂಡ ಇಲ್ಲಿ ಜಗಳ ಮಾಡಕ್ ಬಂದಿಲ್ಲ, ಇಲ್ಲಿ ರಾಜಕಾರಣ ಮಾಡಕ್ ಬಂದಿಲ್ಲ, ಇಲ್ಲಿ ಯಾರ್ದೋ ಪರವಾಗಿ ಬಂದಿಲ್ಲ, ಇಲ್ಲ ಯಾರನ್ನೂ ಕಾಸು ಕೊಟ್ಟು ಕರ್ಸಿಲ್ಲ. ನಮ್ಮ ರೈತರು ಅವ್ರ ಬದುಕನ್ನ ಅವ್ರು ಕಟ್ಕೊಳ್ಳಕ್ಕೆ ಬಂದಿದ್ದಾರೆ.
ಈಗ ಅಲ್ಲಿ ಏನೇನ್ ನಡೀತದೆ ನಮಗೂ ಮಾಹಿತಿ ಇರ್ತದೆ. ಒಳಗಡೆ ನೀವ್ ಏನೇನ್ ಮಾಡ್ತೀರಿ ಸಂಪೂರ್ಣ ಮಾಹಿತಿ ನಮಗೂ ಇರ್ತದೆ. ಇದನ್ನೆಲ್ಲ ಬಿಟ್ಟು ಪಾರದರ್ಶಕವಾಗಿ ನೀವು ಸಭೆ ಮಾಡ್ತೀರಾ ಮಾನ್ಯ ಜಿಲ್ಲಾಧಿಕಾರಿಗಳೇ, ದಯಮಾಡಿ ನಮ್ಮ ಜನಕ್ಕೆ ಗೌರವ ಕೊಟ್ಟು ನೀವು ಮಾಡಿ. ಇಲ್ವಾ ನಿಮ್ ಕೈಲಿ ಇದು ಮಾಡಕ್ಕಾಗಲ್ವಾ, ನಮ್ಮ ಹೋರಾಟ ಏನಾಯ್ತೋ ನಾವ್ ಮಾಡ್ತೀವಿ. ನಮ್ಗೇನು ನೀವು ವಿಷ ಕೊಡಕ್ಕೆ ನಮ್ಮ ರೈತರಿಗೆ ರೆಡಿ ಇದ್ದೀರಿ ಅಂದ್ರೆ ವಿಷ ಕುಡಿಯಕ್ ನಮ್ ರೈಲು ಜನ ಎಲ್ಲ ರೆಡಿ ಇದ್ದಾರೆ, ಕೊಡಿ ವಿಷ ಉಣ್ಸಿ ನೀವು ಸಮಾಧಿ ಕಟ್ಕೊಳ್ಳಿ. ಅದನ್ ಬಿಟ್ಟು ನೀವೇನಾದ್ರೂನು ನಿಮ್ ಸರ್ಕಾರ ಇದೆ, ಯಾರೋ ಅಧಿಕಾರ ನಡೆಸೋರ್ ಮಾತೆ ಕೇಳ್ಬೇಕು, ನಮ್ ನಡೀತದೆ ಅಂದ್ರೆ ನಾವ್ಯಾರು ಇದಕ್ಕೆ ಜವಾಬ್ದಾರರಾಗಲ್ಲ. ಇದು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಪೂರಕವಾಗಿ ನೀವು ಏನು ವಿಚಾರ ಮಂಡಿಸ್ತೀರಾ ಮಂಡಿಸಿ. ಅಲ್ಲಿವರೆಗೂ ದಯಮಾಡಿ ನಮ್ಮ ರೈತರು ಯಾರೂನು ಕಾನೂನ ಕೈಗೆ ತೆಗೆದುಕೊಳ್ಬಾರ್ದು.